ಸರ್ ನಮಸ್ಕಾರ.
ನಮಸ್ಕಾರ.
26ನೇ ತಾರೀಕು ಕಾಶ್ಮೀರದಲ್ಲಿ ಭಾರತೀಯ ನಾಗರಿಕರ ಮೇಲೆ ಪಾಕಿಸ್ತಾನದ ಉಗ್ರರು ಅಟ್ಯಾಕ್ ಮಾಡಿದ್ದಾರೆ. 26 ಜನನ ಕೊಂದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅವರಿಗೆ ತಕ್ಕ ಉತ್ತರ ಯಾವ ರೀತಿ ಅನಿಸಿಕೆ?
ನೋಡಿ, ಪಾಕಿಸ್ತಾನದ ಭಯೋತ್ಪಾದಕರು ಉಗ್ರರು ನಮ್ಮ ದೇಶದ ಒಳಗಡೆ ಕಾಶ್ಮೀರದ ಗಡಿ ಭಾಗದಲ್ಲಿ ಒಳಗಡೆ ಬಂದು ದಾಳಿ ನಡೆಸಿರುವುದು ಅತ್ಯಂತ ಕ್ರೂರವಾಗಿದೆ. ಅದನ್ನು ನಾವು ಉಗ್ರವಾಗಿ ನಾವು ಕೂಡ ಅದು ಖಂಡಿಸ್ತೇವೆ. ಯಾಕಂದರೆ ನಮ್ಮ ಕನ್ನಡಿಗರು ಕೂಡ ಶಿವಮೊಗ್ಗದ ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥರವರು ಕೂಡ ಆ ದಾಳಿಗೆ ಸಿಲುಕಿ ಮೃತಪಟ್ಟಿದ್ದಾರೆ. ಮೃತಪಟ್ಟವರಿಗೆ ನಾವು ಅವರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಕೂಡ ಸಲ್ಲಿಸ್ತೇವೆ. ಅವರಿಗೆ ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಎಂದು ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸುವ ಮೂಲಕ, ಈಗೇನು ಈಗ ಸಿಂಧೂ ನದಿ ನೀರನ್ನು ಸ್ಥಗಿತಗೊಳಿಸಿದ್ದಾರೆ, ತಾತ್ಕಾಲಿಕವಾಗಿ ತಕ್ಷಣ ಸ್ಥಗಿತಗೊಳಿಸಿದ್ದಾರೆ. ಇದು ಮೊದಲನೇ ಎಚ್ಚರಿಕೆ ಗಂಟೆ ನಮ್ಮ ದೇಶದಿಂದ ನಾವು ಕೊಟ್ಟಿದ್ದೇವೆ. ಈಗ ನಿನ್ನೆ ತಾನೇ ಈಗ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ನಮ್ಮ ದೇಶದ ಸೇನೆಗೆ ಸಂಪೂರ್ಣವಾದ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಇದು ಸಿಂಧೂ ನದಿ ನೀರದೇ ಮೊದಲನೇ ಎಚ್ಚರಿಕೆ ಗಂಟೆ ನೀಡಿದ್ದೇವೆ. ಇದರಲ್ಲೇ ಎಚ್ಚೆತ್ಕೋಬೇಕು ಅವರು. ಇನ್ನು ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ನಾವು ಕಲಿಸಲಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡುತ್ತಾ ನಾನು ಆಕ್ರೋಶವನ್ನು ಅವರು ಹಾಕುವ ಮೂಲಕ ಈ ನನ್ನ ಮಾತನ್ನು ಸಾರ್ವಜನಿಕವಾಗಿ ಸಮರ್ಪಣೆ ಮಾಡ್ತಾ ಇದ್ದೇನೆ.
ನಮಸ್ಕಾರ. ಮೊನ್ನೆ 26ನೇ ತಾರೀಕು ಪಾಕಿಸ್ತಾನದವರು ನಮ್ಮ ಕಾಶ್ಮೀರದಲ್ಲಿ ನಮ್ಮ ಭಾರತ ದೇಶದ ನಾಗರಿಕರನ್ನು ತುಂಬ ಅವರು ಮಾಡ್ತಿರ್ತಕ್ಕಂಥ ಕೆಲಸ ಅನ್ಯಾಯದ ಕೆಲಸದಲ್ಲಿ ಅವರನ್ನು ಪಾಪ ಗುಂಡಾರಿಸಿ ಅವರನ್ನು ಸಾಯಿಸವ್ರೆ. ಅದು ತುಂಬ ನಮ್ಗೆ ನೋವಿನ ಸಂಗತಿ. ಆದರೂ ಈ ಥರ ಪದೇ ಪದೇ ಅವರು ಮಾಡ್ಕೊಂಡು ಮಾಡ್ಕೊಂಡು ಬರೋದು ಸರಿಯಿಲ್ಲ. ಯಾಕೆಂದರೆ ನಾವು ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಜನ ಅಷ್ಟೇ, ವೃದ್ಧರು ಪಾಪ ಯಾವ ವಿದ್ಯೆಗೂ ಹೋಗದೆ ಬೇಡ ಅಂತನ್ನ ಒಳ್ಳೆತನ ಜನಗಳಿಗೆ ಇವರು ಈ ಥರ ಮಾಡ್ತಿರೋದು ತುಂಬ ಇದು. ಆದ್ದರಿಂದ ನರೇಂದ್ರ ಮೋದಿಯವರು ಮುಂದಿನ ದಿನಗಳಲ್ಲಿ ಅವ್ರಿಗೆ ತಕ್ಕ ಉತ್ತರಗಳನ್ನು ಕೊಟ್ಟಿದ್ದಾರೆ. ಈಗಲೇ ಸೈನಿಕರಿಗೆ ಅವ್ರಿಗೆ ಏನು ಉತ್ತರ ಹೇಳಬೇಕು ಅನ್ನೋದನ್ನು ಆಗಲೇ ಸಂದೇಶ ಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ದೇಶದ ಕೆಣಕಿ ಕೆಣಕಿ ಬರ್ತಾಯಿದ್ದರೆ ನಿಜವಾಗಲೂ ಅವರು ಮುಂದಕ್ಕೆ ಅವರು ನಮ್ಮ ದೇಶದಿಂದ ಹೊರಗೆ ಈಗ ಹೋಗಿದ್ದಾರನ್ನ ಹೊರಗೆ ಹಾಕಿದ್ದಾರೆ. ನೆಕ್ಸ್ಟು ಇದೇ ಥರ ಮಾಡ್ತಾಯಿದ್ರೆ ಯಾವುದೇ ಕಾರಣಕ್ಕೂ ವಿದ್ಯೆ ಅಂತೂ ನಡೆಯೋದಂತೂ ಗ್ಯಾರಂಟಿ. ಅವರಂತೂ ಜಾಸ್ತಿ ಉಳ್ಕೊಳ್ಳೋಕ್ಕೂ ಆಗಲ್ಲ. ಆ ಥರ ಕೆಲಸ ಮಾಡೇ ಮಾಡ್ತಾರೆ ನರೇಂದ್ರ ಮೋದಿಯವರು. ಈಗ ನಾವು ಯಾಕೆ ಅಂದ್ರೆ ನಮ್ಮ ಅವತ್ತು ದಿನ ಸತ್ತೋಗಿರೋ ದಿನ ನಮ್ಮನ್ನು ಅವರನ್ನು ನೆನೆಸ್ಕೊಂಡ್ರೆ ಅವ್ರ ಹೆಂಡ್ತಿ ಮಕ್ಕಳು, ಒಬ್ಬ ತಾಯಿ ಹೇಳ್ತಾ ಇರೋರು, ನನ್ನ ಗಂಡನ ನಾನು ಎದುರಿಗೆ ಸಾಯಿಸ್ಬಿಟ್ರು, ನನ್ನ ಮಗನ ಬಾಯಿ ಮುಚ್ಕೊಂಡು ನಾನು ಒಂದು ಕಡೆ ಅವತ್ಕೊಂಡಿದ್ದೆ ಅಂತ ಹೇಳಿದ್ರು. ಇನ್ನೊಂದು ಹುಡುಗ ಪಾಪ ನೋಡ್ಬಿಟ್ಟು, ಇನ್ನೊಬ್ಬರು ಅಲ್ಲಿ ಬೇರೆ ಪಾಪ ಅವ್ರು ಬಂದು ಸಹಾಯ ಮಾಡಿ ಎತ್ಕೊಂಬಂದು ಅವ್ರನ್ನ ಒಂದು ಕಡೆ ಸೇರಿಸಿ ನಮ್ಮನ್ನು ಒಳ್ಳೆ ಕೆಲಸ ಮಾಡಿಕೊಟ್ರು ಅಂತ ಹೇಳಿದ್ರು. ಅಂಥ ಜಾಗದಲ್ಲಿ ಇಂಥ ನಮ್ಮ ಈ ಕ್ರೂರವಾಗಿ ಈ ಥರ ಕೆಲಸ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಪಾಕಿಸ್ತಾನದವ್ರಿಗೆ ಎಚ್ಚರಿಕೆ ಕೊಡ್ತಾ, ಇನ್ನು ಮುಂದಕ್ಕೆ ಇದೇ ಥರ ನಡೀತಾ ಇದ್ದಾರೆ, ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತೇಳಿ ನಾವು ಎಲ್ಲರಿಗೂ ಹೇಳ್ತಾ ಇದ್ದೀವಿ. ವಂದನೆಗಳು, ನಮಸ್ಕಾರ.